वीक्षकरे धनसुराशिया ನವೆಂಬರ್ ತಿಂಗಳ ಮಾಸ ಭವಿಷ್ಯ ನವೆಂಬರ್ ತಿಂಗಳಲ್ಲಿ ಧನುರಾಶಿಯವರಿಗೆ ಯಾವೆಲ್ಲ ಒಂದು ಫಲ ಇದೆ ಏನೆಲ್ಲ ಪ್ರಯೋಜನಗಳಿದೆ ಏನೆಲ್ಲ ಲಾಭಗಳಿದೆ ಯಾವುದೆಲ್ಲ ನಷ್ಟಗಳಿದೆ ಯಾವೆಲ್ಲ ಕಷ್ಟಗಳಿದೆ ಯಾವ ಎಚ್ಚರಿಕೆಗಳನ್ನು ನೀವು ಅನುಸರಿಸಬೇಕಾಗುತ್ತೆ ಅನ್ನುವಂತಹ ಮಾಹಿತಿ ಜೊತೆಗೆ ಅದ್ಭುತವಾದ ಸರಳವಾದ ಪರಿಹಾರಗಳನ್ನು ಕೂಡ ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ತಾ ಇರತಕ್ಕಂಥದ್ದು ವಿಡಿಯೋ ಅಂತೂ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ತಡ ಮಾಡೋದು ಬೇಡ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಒಂದು ಹತ್ತೆರಡು ನಿಮಿಷ ಸಮಯ ತೆಗೆದುಕೊಂಡು ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯಿತು ಅಂತಂದರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ಕಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ಧನುರ್ ರಾಶಿಯವರ ಜನ್ಮ ನಕ್ಷತ್ರಗಳು ಮೂಲ ನಕ್ಷತ್ರದ ನಾಲ್ಕು ಚರಣಗಳು ಪೂರ್ವಾಷಾಢ ನಕ್ಷತ್ರದ ನಾಲ್ಕು ಚರಣಗಳು ಉತ್ತರ ಆಷಾಢ ನಕ್ಷತ್ರದ ಮೊದಲನೇ ಚರಣ ಸೇರಿರತಕ್ಕಂತಹ ಧನುರ್ ರಾಶಿ ಧನುರ್ ರಾಶಿಯವರ ಅದೃಷ್ಟ ಬಣ್ಣ ಕೆಂಪು ಮತ್ತು ಹಳದಿ ಆಗಿರುತ್ತೆ ಅದೃಷ್ಟ ದೇವತೆ ಶ್ರೀ ಮಹಾವಿಷ್ಣು ಆಗಿರತಕ್ಕಂಥದ್ದು ಇನ್ನು ಮಿತ್ರರಾಶಿ ಮೇಷ ಮತ್ತು ಸಿಂಹರಾಶಿ ಆದರೆ ಶತ್ರು ರಾಶಿ ಕಟಕ ವೃಶ್ಚಿಕ ಮೀನರಾಶಿ ಆಗಿರತಕ್ಕಂಥದ್ದು ಇನ್ನು ಈ ಧನುರ್ ರಾಶಿಯವರ ತಕ್ಷಣ ನೋಡಿ ಬಹಳಷ್ಟು ಈ ವಿದ್ಯೆಗಳು ವಿದ್ಯೆಗಳಲ್ಲಿ ಬಹಳ ಪರಿಣತರು ಬಹಳಷ್ಟು ವಿಚಾರಗಳಲ್ಲಿ ಇವರು ಅನಭಾವಿಗಳು ವಿದ್ವಾಂಸರು ಅಂತ ಕರೀತೀವಿ ನಾವು ಇವರಿಗೆ ಧನು ರಾಶಿಯವರು ಬಹಳಷ್ಟು ವಿದ್ವಾಂಸರು ವಿಜಯರು ಯಾಕಂತಂದರೆ ಇವರು ಬಲ ಓಡಿಸಿ ಕೆಲಸ ಮಾಡೋದಕ್ಕಿಂತಲೂ ತಲೆ ಓಡಿಸಿ ಕೆಲಸ ಮಾಡ್ತಕ್ಕಂಥದ್ದು ಬುದ್ಧಿಶಕ್ತಿಯಿಂದ ಕೆಲಸ ಮಾಡ್ತಕ್ಕಂಥದ್ದೇ ಹೆಚ್ಚು ಧನುರಾಶಿಯವರು ರಾಶಿಯವರು ಇಂತಹ ಧನುರ್ ಈ ಒಂದು ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನಗಳು ಶುಭಕಾರಕವಾದ ಫಲಗಳು ಇದೆ ಅಂತಂದರೆ ಎರಡು ಒಂದನೇ ತಾರೀಕು ಎರಡನೇ ತಾರೀಕು ನಾಲ್ಕು ಐದು ಹನ್ನೊಂದು ಹನ್ನೆರಡು ಹದಿನಾರು ಇಪ್ಪತ್ತೊಂದು ಹಾಗೂ ಮೂವತ್ತನೇ ತಾರೀಕು ಲಾಭಕಾರಕವಾದ ಅನುಕೂಲಕರವಾದ ದಿನಗಳು ಅಂತ ಹೇಳ್ಬೋದು ಇನ್ನು ಈ ಒಂದು ತಿಂಗಳಲ್ಲಿ ಬಹಳಷ್ಟು ಉತ್ಸಾಹದಿಂದ ಇರ್ತೀರಿ ಏನೋ ಒಂಥರ ನಿಮ್ಮಲ್ಲಿ ಸಮಸ್ಯೆಗಳು ಎಷ್ಟೇ ಇರಲಿ ತೊಂದರೆಗಳು ಎಷ್ಟೇ ಇರಲಿ ನೋವುಗಳು ಎಷ್ಟೇ ಇರಲಿ ಜಂಜಾಟಗಳು ಎಷ್ಟೇ ಇರಲಿ ಕಿಕ್ಕಿರಿದ ವಾತಾವರಣ ಎಷ್ಟೇ ಇದ್ದರೂ ಕೂಡ ಎಷ್ಟೇ ಒತ್ತಡದ ಮಧ್ಯದಲ್ಲಿಯೂ ಕೂಡ ನೀವು ಧೈರ್ಯದಿಂದ ಇರ್ತೀರಿ ಕಾನ್ಫಿಡೆನ್ಸ್ ಆಗಿರ್ತೀರಿ ಆತ್ಮಸ್ಥೈರ್ಯ ಅನ್ನುವಂಥದ್ದು ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಬಹಳಷ್ಟು ಜನರಿಗೆ ಈ ಥರದ ಒಂದು ಅನುಭವ ಆಗಿರುತ್ತೆ ಸಮಸ್ಯೆಗಳು ಜಾಸ್ತಿ ಇರುತ್ತೆ ಏನಾಗುತ್ತೆ ಹಣಕಾಸಿನ ಒತ್ತಡ ಇರುತ್ತೆ ಮನೆತನ ಬಗ್ಗೆ ಒಂದು ಒತ್ತಡ ಇರುತ್ತೆ ಕುಟುಂಬದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಇರುತ್ತೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಇರುತ್ತೆ ಕೆಲವೊಂದು ಕಮಿಟ್ಮೆಂಟ್ಗಳು ಕೊಡೋ ಟೈಮಿಗೆ ಕೊಟ್ಟುಬಿಡ್ತೇನಾ ಇಲ್ಲ ಅನ್ನುವಂಥ ಚಿಂತೆ ನಿಮ್ಮನ್ನು ಕಾಡ್ತಾ ಇರುತ್ತೆ ಈ ರೀತಿಯಾಗಿ ನಾನಾ ರೀತಿಯ ಗೊಂದಲದ ಗೂಡಾಗಿರುತ್ತೆ ಸ ಕೆಲವೊಂದು ಸಂದರ್ಭಗಳಲ್ಲಿ ಆದರೆ ಅದನ್ನು ಲಾಭದಾಯಕವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತಿಸೋದಕ್ಕೂ ಕೂಡ ಅವಕಾಶಗಳು ಇಲ್ಲಿ ಕಂಡುಬರುತ್ತೆ ಅದಕ್ಕೇನು ಬೇಕು ಆತ್ಮಸ್ಥೈರ್ಯ ಬೇಕು ಆತ್ಮಸ್ಥೈರ್ಯ ಇತ್ತು ಅಂತಂದರೆ ಆತ್ಮವಿಶ್ವಾಸ ಇತ್ತು ಅಂತಂದರೆ ನೀವು ಎಂಥ ಕಠಿಣವಾದಂತಹ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನೀವು ಸರಿಪಡಿಸ್ಕೊಳ್ಳುವಂತಹ ಶಕ್ತಿ ಬುದ್ಧಿ ತಾಳ್ಮೆ ನಿಮಗೆ ಸಹಜವಾಗಿ ಬರುತ್ತೆ ಅತಿ ಮುಖ್ಯವಾದ ಕೆಲಸಗಳಲ್ಲೂ ಕೂಡ ಏನಾಗುತ್ತೆ ಅರ್ಧಂಬರ್ಧ ಆಗ್ಬಿಡ್ತವೆ ಕೆಲವೊಂದು ಸಂದರ್ಭದಲ್ಲಿ ಯಾವುದೋ ಒಂದು ಮನೆ ಕಟ್ತಾ ಇದ್ದೀರಾ ಅರ್ಧಕ್ಕೆ ನಿಂತು ಹೋಗುತ್ತೆ ಏನೋ ಒಂದು ಸೈಡ್ ತಗೋತಾ ಇದ್ದೀರಾ ಹಣಕಾಸಿನಲ್ಲಿ ತೊಂದರೆಗಳಾಗುತ್ತೆ ಏನೋ ಒಂದು ಸಾಲ ಸೂಲ ಮಾಡಿ ಹಣ ಕೂಡಿಟ್ಟು ಸೈಡ್ ತೊಗೊಂಡ್ರೆ ಅದನ್ನು ದುಡ್ಡು ಕಟ್ಟೋದಕ್ಕೆ ತುಂಬ ಕಷ್ಟ ಆಗುತ್ತೆ ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸುವಂತಹ ಸನ್ನಿವೇಶಗಳು ಕಂಡುಬರುತ್ತೆ ನಿಮ್ಮ ಪ್ರತಿ ಕೆಲಸಗಳಲ್ಲೂ ಕೂಡ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಪತಿ ನಿಮ್ಮ ಪತ್ನಿ ಸಹಾಯ ಸಹಕಾರ ಮಾಡತಕ್ಕಂತಹ ಸಾಧ್ಯತೆಗಳಿದೆ ಕುಟುಂಬದಲ್ಲಿ ಬಹಳಷ್ಟು ಸಾಮರಸ್ಯಗಳು ಕಂಡು ಬರುತ್ತೆ ಎಂಥ ಗೊಂದಲದ ಒಂದು ಒಂದು ವಾತಾವರಣ ಇದ್ರೂ ಕೂಡ ಎಂಥ ರಿಸ್ಕ್ ವಾತಾವರಣಗಳಿದ್ರೂ ಕೂಡ ಮನೆಯಲ್ಲಿ ಒಂದು ಒಳ್ಳೆಯ ಸಪೋರ್ಟ್ ಅನ್ನುವಂಥದ್ದು ಸಿಗುತ್ತೆ ಪತ್ನಿಯ ಸಪೋರ್ಟ್ ಸಿಗುತ್ತೆ ಪತಿಯ ಸಪೋರ್ಟ್ ಸಿಗುತ್ತೆ ಮಕ್ಕಳ ಸಪೋರ್ಟ್ ಸಿಗುತ್ತೆ ಈ ಒಂದು ಸಹಕಾರ ಎಂಥ ಸನ್ನಿವೇಶಗಳಿದ್ರೂ ಕೂಡ ಎದುರಿಸೋದಕ್ಕೆ ಒಂದು ಆತ್ಮವಿಶ್ವಾಸ ಅನ್ನುವಂಥದ್ದು ಹೆಚ್ಚಾಗುತ್ತೆ ಇನ್ನು ಈ ತಿಂಗಳ ಉತ್ತರಾರ್ಧದಲ್ಲಿ ಅನಿರೀಕ್ಷಿತವಾಗಿರತಕ್ಕಂತಹ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಇನ್ನು ನೀವು ಮಾಡ್ತಕ್ಕಂತಹ ಉದ್ಯಮಗಳಲ್ಲಿ ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಲಾಭಗಳು ಕಂಡುಬರುತ್ತೆ ಇನ್ನು ನಿಮ್ಮ ಪತಿ ಅಥವಾ ಪತ್ನಿಯ ಅಥವಾ ನಿಮ್ಮ ತಾಯಿಯ ಜೊತೆ ಮಾಡ್ತಕ್ಕಂತಹ ಕೆಲಸ ವ್ಯಾಪಾರ ಬಹಳಷ್ಟು ಲಾಭದಾಯಕವಾಗಿ ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಕಾನೂನಿನ ತೊಡಕುಗಳು ಯಾಕಂತಂದರೆ ನೀವು ಯಾವುದೋ ಒಂದು ಸೈಟ್ ಕೊಳ್ತಾ ಇದ್ದೀರಾ ಮನೆ ತಗೋತಾ ಇದ್ದೀರಾ ಏನೋ ಒಂದು ಲೇವಾದೇವಿ ವ್ಯವಹಾರ ವಹಿವಾಟುಗಳನ್ನು ಮಾಡ್ತಾ ಇದ್ದೀರಾ ಅಲ್ಲಿ ಕಾನೂನಿನ ಅಡಚಣೆಗಳು ಕಂಡುಬರುತ್ತೆ ಯಾಕಂತಂದರೆ ನೀವು ಸಡನ್ನಾಗಿ ಎಲ್ಲರನ್ನೂ ನಂಬಿಡ್ತೀರಿ ನಂಬಿದಾಗ ಏನಾಗುತ್ತೆ ಅಲ್ಲಿ ಕೆಲಸಕ್ಕೆ ಧಕ್ಕೆಗಳನ್ನು ಉಂಟಾಗುವಂಥ ಸಾಧ್ಯತೆಗಳಿದೆ ಹಾಗಾಗಿ ನೀವು ಏನೇ ವ್ಯಾಪಾರ ವಹಿವಾಟು ಅಥವಾ ಹಣಕಾಸಿನ ವ್ಯವಹಾರ ಇರಲಿ ಯಾವುದೇ ಪ್ರಾಪರ್ಟಿ ವ್ಯವಹಾರ ಇರಲಿ ಅಥವಾ ಯಾವುದೇ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಅಗ್ರಿಮೆಂಟ್ ಮಾಡ್ಕೊಳ್ತಾ ಇದ್ದೀರಾ ವ್ಯವಹಾರ ಮಾಡ್ತಾ ಇದ್ದೀರಾ ಸ್ವಲ್ಪ ಇದ್ರ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಬೇಕಾಗುತ್ತೆ ನೀವು ಯಾಕಂತಂದ್ರೆ ದುಡುಕುತನದ ನಿರ್ಧಾರಗಳನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು ಭಾಳ ಶಾಂತವಾಗಿರುವಂಥ ನಿರ್ಧಾರಗಳನ್ನು ಯೋಚನೆ ಮಾಡಿ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡಿಕೊಂಡು ನೀವಿರುವಂಥ ಪರಿಸ್ಥಿತಿಯನ್ನು ನೋಡಿಕೊಂಡು ನೀವು ಕೆಲಸ ಮಾಡಬೇಕು ಮತ್ತು ನೀವು ಈ ಮೊಬೈಲನ್ನು ನೀವು ಅವಾಯ್ಡ್ ಮಾಡಬೇಕಾಗುತ್ತೆ ಭಾಳಷ್ಟು ಯಾಕಂತಂದರೆ ನಿಮಗೆ ಉದ್ಯೋಗವೇ ಮೊಬೈಲಲ್ಲಿದೆ ಅಂತಂದರೆ ತೊಂದರೆ ಇಲ್ಲ ಸ್ವಲ್ಪ ಹೆಚ್ಚಾಗಿ ಮೊಬೈಲ್ ಯೂಸ್ ಮಾಡೋದರಿಂದ ಏನಾಗುತ್ತೆ ಸಮಯ ವ್ಯರ್ಥ ಆಗುತ್ತೆ ಮಾಡುವಂಥ ಕೆಲಸ ಕಾರ್ಯಗಳ ಮೇಲೆ ಬಹಳಷ್ಟು ವ್ಯತಿರಿಕ್ತವಾಗಿರ್ತಕ್ಕಂತಹ ಪರಿಣಾಮಗಳು ಬೀರುವಂತಹ ಸಾಧ್ಯತೆಗಳಿದೆ ಹಾಗಾಗಿ ಸ್ವಲ್ಪ ಮೊಬೈಲ್ ಬಳಕೆ ಕಡಿಮೆ ಮಾಡಿಕೊಳ್ಳಿ ಟೈಮ್ ಪಾಸ್ ಎಲ್ಲ ಆಗ್ತಾ ಇದೆ ಅದನ್ನು ಕಟ್ ಹಾಕೊಳ್ಳಿ ಜೊತೆ ಖರ್ಚೆಲ್ಲ ಆಗ್ತಾ ಇದೆ ಜಾಸ್ತಿ ಅದನ್ನು ಕಡಿಮೆ ಮಾಡಿಕೊಳ್ಳಿ ಸ್ವಲ್ಪ ಉದ್ಯೋಗದ ಕಡೆ ಹೆಚ್ಚಿನ ಒತ್ತನ್ನು ಕೊಡಿ ಮಾಡುವಂಥ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ನೀವು ಕೆಲಸವನ್ನು ಮಾಡುವಂಥದ್ರ ಕಡೆ ಗಮನವನ್ನು ಹರಿಸಬೇಕಾಗುತ್ತೆ ಜೊತೆಗೆ ಈ ರಾಜಕಾರಣಿಗಳಿಗೆ ಸ್ವಲ್ಪ ಒಳ್ಳೆ ಸ್ಥಾನಮಾನ ಸಿಗ್ತಾ ಇಲ್ವಲ್ಲ ಅನ್ನುವಂಥ ಚಿಂತೆ ಒತ್ತಡ ಯೋಚನೆಗಳು ಜಾಸ್ತಿಯಾಗಿ ಕಂಡು ಬರುತ್ತೆ ಸಂಘ ಸಂಸ್ಥೆಗಳನ್ನ ನಡೆಸುವಂಥವ್ರು ಇರ್ಬೋದು ರಾಜಕಾರಣಿಗಳಿರ್ಬೋದು ಅಥವಾ ಸರ್ಕಾರಿ ಅರೆ ಸರ್ಕಾರಿ ಕೆಲಸ ಮಾಡತಕ್ಕಂಥವ್ರು ಅವರಿಗೆ ಜನಗಳಿಂದ ಅಥವಾ ಮೇಲಧಿಕಾರಿಗಳಿಂದ ಭಯ ಇರುತ್ತೆ ಕೆಲಸದ ಒತ್ತಡಗಳು ಜಾಸ್ತಿ ಇರುತ್ತೆ ಹೆಂಗಪ್ಪ ನಿಭಾಯಿಸೋದು ಅಂತ ತುಂಬ ಕಷ್ಟಪಟ್ಟು ಕೆಲಸ ಮಾಡುವಂತ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರುತ್ತೆ ಕೃಷಿಕರಿಗೆ ಯಾವುದೋ ಒಂದು ನಾಲ್ಕು ರೂಪಾಯಿ ಕೂಡಿಟ್ಟಿರ್ತೀರಿ ಬಟ್ ಆದರೆ ಅದು ಉಪಯೋಗಕ್ಕೆ ಬರಲ್ಲ ಬೇರೆ ಬೇರೆ ಯಾವುದೋ ಒಂದು ಖರ್ಚು ವೆಚ್ಚಿಗೆ ಆಗುವಂತ ಸಾಧ್ಯತೆಗಳು ಕಂಡು ಬರುತ್ತೆ ವಿಶೇಷವಾಗಿ ಕಲಾವಿದರು ಈ ಸಿನಿಮಾ ರಂಗದಲ್ಲಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು ಗ್ರಾಮೀಣ ಮಟ್ಟದ ಕಲೆಗಾರ ಇರ್ಬೋದು ಕಲೆಯಲ್ಲಿ ಏನಾಗುತ್ತೆ ಒಂದು ಒಳ್ಳೆ ನನ್ನ ಕಲೆ ಇದೆ ಒಂದು ಒಳ್ಳೆ ನನಗೆ ಸಿಕ್ಕರೆ ಏನು ಬೇಕಾದರೂ ನಾನು ಮಾಡ್ಬೋದಲ್ಲ ಅನ್ನುವಂಥ ಚಿಂತೆಗಳು ಕೆಲವೊಂದು ಜನರಿಗೆ ಕಲಾವಿದರಿಗೆ ವಿಶೇಷವಾಗಿ ಈ ಥರದ ಭಾವನೆಗಳು ಬರುವಂಥ ಸಾಧ್ಯತೆಗಳು ಕಂಡುಬರುತ್ತೆ ಆದರೆ ಪ್ಲಾಟ್ಫಾರ್ಮ್ ಸಿಗ್ತದೆ ಬಟ್ ತಾಳ್ಮೆಯನ್ನು ತೆಗೆದುಕೊಳ್ಬೇಕಾಗತ್ತೆ ನೀವು ಎಷ್ಟು ತಾಳ್ಮೆ ತಗೋತೀರಿ ಅಷ್ಟು ನಿಮಗೆ ಉಪಯುಕ್ತವಾದಂಥ ಫಲಗಳು ಸಿಗುತ್ತೆ ಇನ್ನು ಆರೋಗ್ಯದ ವಿಚಾರವಾಗಿ ನಿಮ್ಮ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಇತ್ತೀಚೆಗೆ ಬಿಡುವಿಲ್ಲದ ಕೆಲಸಗಳು ಒತ್ತಡದ ಜೀವನ ಶೈಲಿ ಇದರಿಂದ ಏನಾಗುತ್ತೆ ಸ್ವಲ್ಪ ವೀಕ್ನೆಸ್ ಆಗಿರುತ್ತೆ ಸ್ಟ್ರೆಸ್ ಆಗುತ್ತೆ ಬೇಸರ ಆಗಿರುತ್ತೆ ಚಿಂತೆ ಆಗಿರುತ್ತೆ ಈ ರೀತಿ ಇರ್ತದೆ ಹಾಗಾಗಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಬೇಕಾಗುತ್ತೆ ಮೆಂಟಲಿ ತುಂಬ ಕೂಲಾಗಿ ಯೋಚನೆ ಮಾಡೋದರಿಂದ ಸಮಸ್ಯೆಗಳಿಗೆ ಪರಿಹಾರಗಳು ನಿಮಗೆ ಸಿಗುವಂಥ ಸಾಧ್ಯತೆಗಳಿದೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ಅನುಸರಿಸಬೇಕಾಗುತ್ತೆ ಇನ್ನು ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗ್ ಆದಂಥ ಪಾಯಿಂಟ್ ಏನು ಗೊತ್ತಾ ಒಂದೇ ತಾರೀಕಿನಿಂದ ಹದಿನೈದು ಹದಿನೈದರಿಂದ ಮೂವತ್ತರವರೆಗೆ ಏನು ಫಲ ಇದೆ ಜೊತೆಗೆ ನಿಮ್ಮ ಪರಿಹಾರಗಳು ಏನಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದ ಪರಿಹಾರಗಳಿದೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಒಂದು ಅಷ್ಟು ಅಷ್ಟೇ ಅದ್ಭುತವಾದ ಒಂದು ವಿಡಿಯೋ ಇದೆ ನೋಡ್ಕೊಂಡ್ಬರೋಣ ಬನ್ನಿ ಜಿಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕದ ಸ್ಪೆಷಾಲಿಟಿ ಎಂಬತ್ತರಿಂದ ತೊಂಬತ್ತು ಪುಟದ ಜಾತಕ ಸಾಮಾನ್ಯವಾದ ಜಾತಕ ಅಲ್ಲ ಇದು ಎಂಬತ್ತರಿಂದ ತೊಂಬತ್ತು ಪುಟ ನಾವು ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ ಸಂಪೂರ್ಣವಾದ ಇಡೀ ನಿಮ್ಮ ಜೀವನದ ಜನ್ಮ ಜಾತಕ ಅದ್ಭುತವಾಗಿರುವಂಥ ಜಾತಕ ಇದಾಗಿರುತ್ತೆ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ನಂಬಿಕೆ ಇಟ್ಕೊಂಡು ತರಿಸ್ಕೊಳ್ಳಿ ಅದ್ರ ಬಗ್ಗೆ ನೀವು ಯಾವುದೇ ಒಂದು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ ವಿಶ್ವಾಸ ನಂಬಿಕೆ ಇಟ್ಕೊಂಡು ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಈ ನವೆಂಬರ್ ತಿಂಗಳಲ್ಲಿ ಧನುರ್ ರಾಶಿಯವರಿಗೆ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗಿನ ಒಂದು ಫಲವನ್ನು ನಾವಿಲ್ಲಿ ಗಮನಿಸೋದಾದರೆ ನೋಡಿ ಸ್ವಲ್ಪ ಯಾರನ್ನ ನಂಬಿಕೊಂಡು ದುಡ್ಡು ಖರ್ಚು ಮಾಡೋದು ದುಡ್ಡು ಮೋಸ ಆಗುವಂಥದ್ದು ವ್ಯವಹಾರ ವಹಿವಾಟಿನಲ್ಲಿ ಆಗಲೇ ನಾನು ಹೇಳ್ದಂಗೆ ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕಾಗತ್ತೆ ಮನಸ್ಸು ಸ್ವಲ್ಪ ಶಾಂತಿ ಇರೋದಿಲ್ಲ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ತಪ್ಪು ನಿರ್ಧಾರಗಳು ತಪ್ಪು ಯೋಚನೆಗಳನ್ನು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಅಂದರೆ ನೀವು ಒಂದು ರೈಟ್ ಆದಂಥ ನಿರ್ಧಾರ ತೊಗೊಂಡ್ರೆ ಅದು ರೈಟ್ ಆಗುತ್ತೆ ಕೆಲವೊಂದು ರಾಂಗ್ ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು ಉದಾಹರಣೆಗೆ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ಕೊಳ್ತಾ ಇದ್ದೀರಿ ಆ ನಿಟ್ಟಿನಲ್ಲಿ ಯಾರು ಪಳಗಿದ್ದಾರೆ ಅವ್ರ ಕಡೆ ನೀವು ಒಂದು ಗೈಡನ್ನು ತೆಗೆದು ಕೊಂಡು ನೀವು ಕೆಲಸ ಮಾಡಿ ನಿಮಗೆ ಖಂಡಿತ ಒಳ್ಳೆದಾಗುತ್ತೆ ಸ್ವಲ್ಪ ಪ್ರಯಾಣದಿಂದ ನಿಮಗೆ ಅನುಕೂಲ ಆಗುವಂತಹ ಸಾಧ್ಯತೆಗಳಿದೆ ಅನುಕೂಲ ಅನವಶ್ಯಕವಾಗಿರುವಂತಹ ವಾಗ್ವಾದಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ ಬೇರೆ ಯಾರನ್ನು ಶತ್ರುತ್ವ ವೈರತ್ವಗಳನ್ನು ಕಟ್ಕೊಳ್ಳುವಂಥ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ ನೀವಾಯ್ತು ನಿಮ್ಮ ಕೆಲಸ ಆಯ್ತು ಮಾಡ್ತಾ ಇರಿ ಬೇಡದ ವಿಚಾರಗಳಿಗೆ ನೀವು ಕಲಹಗಳನ್ನು ಮಾಡಿಕೊಂಡು ಮನಸ್ಸನ್ನು ಬೇಸರ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಡಿ ಸ್ವಲ್ಪ ಹಣದ ಆಗಮನ ಇರುತ್ತೆ ಆದರೆ ದುಡ್ಕಿನ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಿಂದ ದುಡ್ಡು ಖರ್ಚಾಗುತ್ತೆ ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು ಬಂದಿರುವಂಥದ್ದನ್ನು ದುಡ್ಡು ಯಾವ ರೀತಿ ಉಳಿಸ್ಕೋಬೇಕು ಅದನ್ನು ಯಾವ ರೀತಿ ವಿನಿಯೋಗಿಸ್ಕೋಬೇಕು ಅನ್ನುವಂಥ ಯೋಚನೆಯನ್ನು ಮಾಡ್ಕೊಳ್ಳಿ ಸ್ವಲ್ಪ ತಂದೆ ಅಥವಾ ತಾಯಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಇರ್ತವೆ ಅದ್ರ ಬಗ್ಗೆ ನೀವು ಸರಿ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನ ಮೊದಲ ಅರ್ಧದಲ್ಲಿ ಮಾಡ್ಕೋಬೇಕಾಗುತ್ತೆ ಇನ್ನು ದ್ವಿತೀಯ ಅರ್ಧದಲ್ಲಿ ಅಂದರೆ ಹದಿನಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ಈ ಪ್ರಿಂಟಿಂಗ್ ಪ್ರೆಸ್ ನಡೆಸ್ತಾ ಇರತಕ್ಕಂಥವರಿಗೆ ಸ್ಟೇಷನರಿ ವ್ಯವಹಾರಗಳನ್ನು ನಡೆಸ್ತಾ ಇರತಕ್ಕಂಥವರಿಗೆ ಈ ಹೋಟೆಲ್ ಬಿಸ್ನೆಸ್ ಅಥವಾ ಈ ಊಟಕ್ಕೆ ಆಹಾರಕ್ಕೆ ಸಂಬಂಧಪಟ್ಟಂತ ವ್ಯವಹಾರಗಳನ್ನ ಮಾಡ್ತಾ ಇರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನ ಇರಬೇಕಾಗತ್ತೆ ಸ್ವಲ್ಪ ನೋಡ್ಕೊಂಡು ವ್ಯವಹಾರಗಳನ್ನ ಮಾಡ್ಕೊಳ್ಳಿ ಮತ್ತೆ ವಿರುದ್ಧ ಲಿಂಗದ ವ್ಯಕ್ತಿಗಳ ಜೊತೆಯಲ್ಲಿ ಸ್ವಲ್ಪ ಎಚ್ಚರಿಕೆ ಇರ್ಬೇಕು ನೀವು ಪುರುಷರಾಗಿದ್ರೆ ಸ್ತ್ರೀಯರ ಜೊತೆಯಲ್ಲಿ ಸ್ತ್ರೀಯರಾಗಿದ್ರೆ ಪುರುಷರ ಜೊತೆಯಲ್ಲಿ ಸ್ವಲ್ಪ ನೋಡ್ಕೊಂಡು ವ್ಯವಹಾರ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡಿ ಮತ್ತೆ ಬಹಳ ವಿಶೇಷವಾಗಿ ಸ್ತ್ರೀ ವರ್ಗದಿಂದ ನಿಮಗೆ ಸ್ವಲ್ಪ ಹಣದ ಆಗಮನ ತುಂಬಾ ಚೆನ್ನಾಗಿ ಕಂಡು ಸಾಧ್ಯತೆಗಳು ಕಂಡು ಬರುತ್ತೆ ಆದ್ರೆ ಸಾಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಏನೋ ಒಂದು ಜಾಸ್ತಿ ಕಮಿಟ್ಮೆಂಟ್ ಇದೆ ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ನಾನು ಸಾಲ ಮಾಡಬೇಕು ಅಂತಂದ್ರೆ ಅವಶ್ಯಕತೆ ತೀರಾ ಇದೆ ಅಂತಂದ್ರೆ ಮಾಡ್ಕೊಳ್ಳಿ ಬಟ್ ಆದ್ರೆ ಅನವಶ್ಯಕವಾಗಿರ್ತಕ್ಕಂಥ ಸಾಲ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡಿ ಇದು ನಿಮಗೆ ಎಚ್ಚರಿಕೆ ಅಂತ ನೀವು ತಿಳ್ಕೊಬೇಕಾಗುತ್ತೆ ವಿದ್ಯಾರ್ಥಿಗಳಿಗೆ ತಕ್ಕ ಮಟ್ಟಿಗೆ ಯಶಸ್ಸು ಅನ್ನುವಂಥದ್ದು ಕಂಡು ಬರುತ್ತೆ ಅಹ್ ಸ್ವಲ್ಪ ಮನಸ್ತಾಪಗಳು ಕಂಡು ಸಾಧ್ಯತೆಗಳು ಇದೆ ಅಂದ್ರೆ ನಿಮ್ಗೆ ಒಳ್ಳೆ ಫಲಾನು ಇದೆ ಆದರೆ ಕೆಲವೊಂದು ಎಚ್ಚರಿಕೆಗಳನ್ನು ನಾವು ತಿಳಿಸಿರುವಂಥದ್ದು ಬಂಧು ಬಾಂಧವರ ಮಧ್ಯದಲ್ಲಿ ಕೆಲಸದ ಮಧ್ಯದಲ್ಲಿ ಹಣಕಾಸಿನ ವಿಚಾರದಲ್ಲಿ ಲೇವಾದೇವಿ ವಿಚಾರದಲ್ಲಿ ನೀವು ಬಹಳ ಎಚ್ಚರಿಕೆಯನ್ನು ಅನುಸರಿಸಿದ್ದೆ ಆದರೆ ಲಾಭಕಾರಕವಾಗಿ ಕನ್ವರ್ಟ್ ಮಾಡ್ಕೋಬಹುದು ನಿಮ್ಮ ಒಂದು ಎಚ್ಚರಿಕೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕು ಈ ಎಲ್ಲ ಎಚ್ಚರಿಕೆಯ ಜೊತೆಯಲ್ಲಿ ದೈವ ಕೃಪೆಯೂ ಬೇಕು ಹಾಗಾಗಿ ಕೆಲವೊಂದು ಪರಿಹಾರದ ಅವಶ್ಯಕತೆ ನಿಮಗೆ ಬಹಳಷ್ಟಿದೆ ಆ ಅದ್ಭುತ ಪರಿಹಾರಗಳನ್ನು ನಾನು ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮಾಡಿ ನಮ್ಮ ಚಾನಲನ್ನು ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ವಿಡಿಯೋದ ಕೆಳಗಡೆ ಲಿಂಕ್ ಇದೆ ಅಲ್ಲೂ ಕೂಡ ರಾಶಿಯವರ ಮಾಸಫಲ ಸಿಗುತ್ತೆ ಹನ್ನೆರಡು ರಾಶಿ ಸ್ತ್ರೀಯರು ಹನ್ನೆರಡು ರಾಶಿ ಪುರುಷರ ಬಗ್ಗೆ ವಿಡಿಯೋಗಳಿದೆ ಗುಣ ಸ್ವಭಾವದ ಬಗ್ಗೆ ಇಪ್ಪತ್ತೇಳು ನಕ್ಷತ್ರದವರ ಬಗ್ಗೆ ಮಾಹಿತಿ ಕೂಡ ಸಿಗುತ್ತೆ ನೋಡ್ಕೊಳ್ಳಿ ನಿಮಗೆ ಬೇಕಾಗಿರುವಂಥ ವಿಡಿಯೋಗಳನ್ನ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಪರಿಹಾರಗಳನ್ನು ಏನು ಮಾಡ್ಕೋಬೇಕು ಅಂತಂದ್ರೆ ನೋಡಿ ಭೂವರಾಹ ಸ್ವಾಮಿಯ ಪೂಜೆಯನ್ನು ಮಾಡ್ತಕ್ಕಂಥದ್ದು ಭೂ ವರಾಹ ಸ್ವಾಮಿಯ ಪೂಜೆಯನ್ನು ಮಾಡ್ತಕ್ಕಂಥದ್ದು ಭೂ ಸೂಕ್ತವನ್ನ ಪಠಣ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯ ಫಲಗಳು ಸಿಗುತ್ತೆ ತೊಗರಿಬೇಳೆ ಮತ್ತು ಕೆಂಪು ಬಟ್ಟೆಯನ್ನು ದಾನವನ್ನಾಗಿ ನೀಡುವಂತಹ ಪ್ರಯತ್ನವನ್ನು ಮಾಡ್ಕೊಳ್ಳಿ ಜೊತೆಗೆ ಪ್ರತಿನಿತ್ಯ ನಾಗದೇವರ ಆರಾಧನೆಯನ್ನ ಮಾಡ್ಕೊಳ್ಳಿ ಜೊತೆಗೆ ಆ ಕೆಲವೊಂದು ಅಘೋರಿ ಶಿವನ ಆರಾಧನೆಯನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ ಇನ್ನು ನಿಮಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಮನೆಯ ಮುಖ್ಯ ದ್ವಾರದ ಮೇಲೆ ಭೂವರಾಹ ಸ್ವಾಮಿಯ ಚಿತ್ರವನ್ನು ಹಾಕುವಂತಹ ಪ್ರಯತ್ನವನ್ನು ಮಾಡಿ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ ಎಲ್ಲವೂ ಮಾಡೋಕ್ಕಾಗದೇ ಇದ್ರು ಕೂಡ ಒಂದೆರಡನ್ನಾದರೂ ಎರಡನ್ನಾದರೂ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡ್ಕೊಳ್ಳಿ ಶ್ರದ್ಧೆ ಭಕ್ತಿಯಿಂದ ಮಾಡಿರುವಂತಹ ಪೂಜೆ ದೈವ ದೈವಕೃಪೆಗೆ ಪಾತ್ರವಾಗ್ತೀರಿ ಕೃಪೆ ಅನ್ನುವಂಥದ್ದಿದ್ದಾಗ ಅನೇಕ ನಮ್ಮ ಸಂಕಷ್ಟಗಳು ಕಷ್ಟ ನಷ್ಟಗಳು ತೊಂದರೆ ತಾಪತ್ರಗಳಿಗೂ ಕೂಡ ಅದನ್ನು ಎದುರಿಸೋದಕ್ಕೆ ಮಾನಸಿಕವಾದ ಸ್ಥೈರ್ಯ ಅನ್ನುವಂಥದ್ದು ಬರುತ್ತೆ ಹಾಗಾಗಿ ಮಾಡ್ಕೊಳ್ಳಿ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು